ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳವರು. ಯಾಕೆ ಅಂದ್ರೆ ಒಂದು ವಚನ ಇದೆ, ನಡೆಯೊಳಗೆ ನುಡಿ ತುಂಬಿ, ನುಡಿಯೊಳಗೆ ನಡೆ ತುಂಬಿ, ನಡೆ ನುಡಿಯೊಳಗೆ ಪರಿಪೂರ್ಣ ತುಂಬಿ. ಒಂದು ಹೇಳ್ಕೊಳ್ಳಿಕ್ಕೆ ಒಂದು ಹೆಮ್ಮೆಯ ವಿಚಾರ ಅಂದ್ರೆ, ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳವರು ಜೀವಿಸಿದಂತಹ ಒಂದು ಅವಧಿಯಲ್ಲಿ ನಾವೆಲ್ಲ ಬದುಕಿದ್ದು ಒಂದು, ಅಥವಾ ನಾವು ಇರ್ತಕ್ಕಂಥ ಪಾಲ್ಗೊಂಡಿದ್ವಿ. ನಾವು ಗಾಂಧಿ, ನೆಹರು, ಸುಭಾಷ್ ಚಂದ್ರ ಬೋಸ್ ಹಾಗೂ ಅವರ ಕಾಲದಲ್ಲಿ ನಾವು ಜೀವಿಸಿದ್ವಿ ಅಂತ. ಅದೇ ರೀತಿ ನಮ್ಮಗಳಿಗೆ.
ಮಹಾಸ್ವಾಮಿಗಳನ್ನು ನೋಡ್ತಕ್ಕಂಥ ಭಾಗ್ಯ ಈ ಮಠ ನಮಗೆ ಒದಗಿಸಿಕೊಟ್ಟಿದೆ. ನಾವು ಮಲ್ಲಿಕಾರ್ಜುನ ಮಹಾಸ್ವಾಮಿಗಳನ್ನ ಎಷ್ಟೇ ನೆನೆದ್ರು ಕಡಿಮೆ. ನಾವೆಲ್ಲ ಅವರ ಜೀವಿತ ಅವಧಿಯಲ್ಲಿ ನಾವು ಅವರನ್ನೇ ನೆನೀತಾ ಇದ್ದೀವಿ. ಅವ್ರ ಆಶ್ರಮ ಉತ್ತುಂಗಕ್ಕೆ ಹೋಗ್ಲಿಕ್ಕೆ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳೇ ಕಾರಣ ಆಗ್ತಾರೆ ಅನ್ನತಕ್ಕಂಥ ಮಾತು ನಮ್ಮೆಲ್ಲರ ಮನದ ಅಂತರಾಳದಲ್ಲಿ ಇನ್ನೂ ಹರ್ಕತ್ತೆ. ವಾಸ್ತವಿಕವಾಗಿ ನೋಡಿದೆ. ಒಂದು ಮಾತು ನನಗೂ ಜ್ಞಾಪಕ ಆಗ್ತದೆ. ನಾವು ಇಂಥ ಒಂದು ವಾತಾವರಣವನ್ನು ನೋಡಿದ್ವಿ ಅಂದ್ರೆ ಈ ಶತಮಾನದಲ್ಲಿ ನಾವು ಕಾಣ್ತೀವೋ ಇಲ್ಲೋ ನನಗಂತೂ ಗೊತ್ತಿಲ್ಲ. ನಾವು ಹ್ಯಾಕ್ ಕಳೆದಿದ್ದೀವಿ ಅನ್ನೋದೇ ನನಗೆ ಆಭಾಸ ಆಗ್ತದೆ. ಯಾಕೆಂದ್ರೆ ದೂರದ ದೂರಾಂತರದಲ್ಲಿರ್ತಕ್ಕಂಥ ನನ್ನ ಆತ್ಮೀಯರೇ, ಗೌರವಾನ್ವಿತ ಹಿರಿಯರೇ, ತಾಯಂದಿರೇ, ಅಕ್ಕಂದಿರೇ, ಮತ್ತಾತ್ಮೀಯರಾದಂಥ ಕಲ್ಕತ್ತೊಂಡವರೇ, ಮಾಜಿ ಶಾಸಕರೇ, ಗೌರವಾನ್ವಿತ ಎಲ್ಲ ಹಿರಿಯರೇ, ಭಾಷಕ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಮೇಘಾಲಯದ ಗಣವೆಟ್ಟ ರಾಜ್ಯಪಾಲರು ಆತ್ಮೀಯರಾದಂಥ ವಿಜಯಶಂಕರ್ ಅಂತ ನಾನು ಭಾವಿಸ್ತೇನೆ. ಇಲ್ಲಿ ಯಾರಿಗೂ ನಾವು ಬೋರ್ಡ್ ಹಾಕಿಲ್ಲ, ಕೈ ಮುಗಿದು ಒಳಗೆ ಬಾ ಅಂತ. ಅಹಂಭಾವದಿಂದ ಮೆರೆದಂಥವ್ರು. ಅದು ಎಲ್ಲಾದ್ರೂ ಮರ್ತಿದ್ರೆ ಅದು ಜ್ಞಾನಿಯೋಗಾಶ್ರಮದಲ್ಲಿ ಬಂದು ಮರ್ತಿದಿ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅನ್ನೋದಕ್ಕೆ ನಾನು ಭಾವಿಸ್ತೇನೆ. ಇವತ್ತಿಗೂ ನನಗೆ ವಿಜಯಪುರ ಅವಿಭಾಜ್ಯ ಬಿಜಾಪುರ ಜಿಲ್ಲೆ ಬಗ್ಗೆ ಅಪ್ಪುಗಳ ಕನಸು ಬಹಳ ದೊಡ್ಡದು. ನನಗೆ ಇಷ್ಟರ ಮಟ್ಟಿಗೆ ಒಳಗೆ ಬರ್ತಕ್ಕಂಥ ಭಕ್ತಾದಿಗಳು ಎಲ್ಲರೂ ಬರ್ತಾ ಇದ್ರೆ ಅದು ಜ್ಞಾನ ಯೋಗಾಶ್ರಮದಲ್ಲಿ ಅಂತೇಳಿ ಬಹಳ ನಾನು
ನಿನ್ನೆ 12, 20 ಪುಸ್ತಕಗಳು ಸಾಕ್ಷಿಯಾಗಿದ್ದೀರಿ. ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿ.
ಪೂಜ್ಯರಿಗೆ ನಮನಗಳು. ಈಗ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನ ವಹಿಸಿಕೊಂಡಿರುವಂತಹ
ಈ ಗ್ರಂಥದ ಹೆಸರೇ ಅಥರ್ಗಶ್ರೀ ಇಟ್ಕೊಂಡಿದ್ದಾರೆ. ಅಷ್ಟೋತ್ತರ ಶತನಾಮಾಮೃತ ಸಂಗಮೇಶ್ವರ ಸ್ವಾಮಿ ಬರ್ತಿದ್ದಾರೆ. ಒಟ್ಟು ಇವತ್ತು 8 ಗ್ರಂಥ ಕಥೆ, 360 ಕಥೆಗಳು ಇದರಲ್ಲಿದ್ದಾವೆ. 65 ಇದು ಕಥಾಮೃತ ಅಪ್ಪವರ ಪ್ರವಚನ. ನಂತರ ನಾನಾರು ಈ ಗ್ರಂಥದ ಹೆಸರೇ ಅಥರ್ಗಶ್ರೀ ಇಟ್ಕೊಂಡಿದ್ದಾರೆ. ಅಷ್ಟೋತ್ತರ ಶತನಾಮಾಮೃತ ಸಂಗಮೇಶ್ವರ ಸ್ವಾಮಿ ಬರ್ತಿದ್ದಾರೆ. ಒಟ್ಟು ಇವತ್ತು 8 ಗ್ರಂಥ, ನಿನ್ನೆ 12, 20 ಪುಸ್ತಕಗಳು ಸಾಕ್ಷಿಯಾಗಿದ್ದೀರಿ. ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿ.
ಪೂಜ್ಯರಿಗೆ ನಮನಗಳು. ಈಗ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನ ವಹಿಸಿಕೊಂಡಿರುವಂತಹ
ಇಲ್ಲೇ ಇಲ್ಲ, ತಿಂಗಳಾವಧಿ ಗದಗಿನ ಪ್ರಶ್ನೆಯಲ್ಲಿ ಮಲ್ಲಿಕೊಂಡು ಅಲ್ಲೇ ಮಠದಲ್ಲಿ ಇಟ್ಟುಕೊಂಡು 20 ಪುಸ್ತಕಗಳನ್ನ ಮರುಮುದ್ರಣ ಮಾಡಿದ್ದಾರೆ ಸ್ವಾಮಿ ಸಂಗಮೇಶ್ವರ ಸ್ವಾಮೀಜಿಯವರು ಮತ್ತು ಆನಂದ ಸ್ವಾಮೀಜಿಯವರು. ಅವರಿಗೆ ನಾನು ಧನ್ಯವಾದ ಹೇಳ್ತೀನಿ. ಇವು ಸುಮಾರು 70 ಪುಸ್ತಕಗಳು. ನಾನು ನಿಮ್ಗೆ ಗೊತ್ತಿರುವಂತೆ ಒಂದು ಪತ್ರ ಬರೀಲಿಕ್ಕೆ ಬರ್ತಿರ್ಲಿಲ್ಲ ನಾನು ಶಾಲೆಗಿದ್ದಾಗ, ಅಮ್ಮ ಮೆಡಿಕಲ್ ಕಾಲೇಜ್ ಇದ್ದಾಗ. ಆದ್ರೆ ಅಪ್ಪ ಅವರ ಸಂಗ್ರಹ ಮಾಡಿದೆ. ಅದಕ್ಕೆಲ್ಲ ಪ್ರೇರಣೆ ನೀಡಿದವರು ಕಣೇರಿಯ ಶ್ರೀಗಳು ಹಾಗೂ ಬಸವಲಿಂಗಪ್ಪಗಳು. ಯಾಕಂತ ಕೇಳಿದ್ರೆ ನಿನ್ನೆ ನಾನು ಕ್ಷಮಿಸಬೇಕು, ಆತ್ಮಾರಾಮ್ ಸ್ವಾಮೀಜಿಯವರು ನಾವು ಕೂಡಿ ಗಳಿಗೆ ಅತ್ಯಂತ ಪ್ರೀತಿಯಾದ ಕಾರ್ಯಕ್ರಮ. ಅಶೋಕ್ ಅವರು ಹೇಳದಂತೆ ಅವರು ಎಲ್ಲಿ ಹೋದಲ್ಲಿ ಏನಾರ ಕೊಡ್ಲಿಕ್ಕೆ ಹೋದರೆ ತಗೋತಿರ್ಲಿಲ್ಲ, ಪುಸ್ತಕ ಮಾತ್ರ. ಯಾರು ಏನ್ ಕೊಟ್ಟರು ತಗೋತಿರ್ಲಿಲ್ಲ, ಪುಸ್ತಕ ಮಾತ್ರ ಬಿಡ್ತಿರ್ಲಿಲ್ಲ. ಇದೇ ಅವರ ಜ್ಞಾನ ಯುಗತ್ವಕ್ಕೆ ಸಾಕ್ಷಿಯಾಗಿ ನಿಲ್ತದೆ. ಇದೆ ಪುಸ್ತಕ ಮಾತ್ರ ತಗೊಂಡು ಮತ್ತೆ ತಿರುಗಿ ಕೊಡ್ತಿದ್ರು. ಅಂತಹ ಪುಸ್ತಕಗಳು ಇವತ್ತೆ ನಿನ್ನೆ ಕೂಡ 12 ಪುಸ್ತಕಗಳು ನಮ್ಮ ಸಂಗಮೇಶ್ವರ ಸ್ವಾಮೀಜಿಯವರು ಬಿಡುಗಡೆ ಮಾಡಿದ್ದಾರೆ. ಅವರಿಗೆ ಸಹಕಾರಿಯಾಗಿ ಸ್ವಯಂ ಪ್ರಕಾಶ್ ನಾಗರಾಜ್ ಅವರು ಕೂಡ, ಸ್ವಯಂ ಪ್ರಕಾಶ್ ಸ್ವಾಮಿಗಳವರು ತಿದ್ದಿ ತಿದ್ದಿ
ಅವರದು ಪುಸ್ತಕದ ಪೂಜೆ ಅದು ಮಸ್ತಕದ ಪೂಜೆ ಅಂತ ಹೇಳ್ತಾರಲ್ಲ, ಹಾಗೆ ಓದುವುದನ್ನೇ ತಮ್ಮ ಬದುಕಿನೊಳಗೆ ಬಹಳ ಪ್ರೀತಿಸಿದಂತವರು ಪರಮಪೂಜ್ಯ ಸಿದ್ದೇಶ್ವರಪ್ಪಗಳು.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರಲ್ಲಿ ಹಾಗೂ ರಾಜ್ಯಪಾಲರಾದ ಗಣವಿತ್ತ ರಾಜ್ಯಪಾಲರಾದ ಜಯಶಂಕರ್ ಅವರಲ್ಲಿ ಮತ್ತು ಕಣೇರಿಯ ಹಾಗೂ ಬಾಲ್ಕಿಯ ಮತ್ತು ಸುತ್ತೂರಿನ ಪೂಜ್ಯರ ಅಡಿದಾವರಲ್ಲಿ ಪಡಮಟ್ಟು.
ಇದೀಗ ಒಂದು ವಿಶೇಷವಾದ ಕಾರ್ಯಕ್ರಮ ಇಲ್ಲಿ ಜರುಗುತ್ತದೆ. ಪೂಜ್ಯರಿಗೆ ಓದೇ ಕೈಲಾಸವಾಗಿತ್ತು, ಅದು ಕೈವಲ್ಯವಾಗಿತ್ತು. ಪುಸ್ತಕ ಪೂಜೆ ಮತ್ತು ಮಸ್ತಕ ಪೂಜೆ ಅಂತ ಅವ್ರ ಬಗ್ಗೆ ಬರೀತಾರೆ. ವಿವಿಧ ಪುಸ್ತಕಗಳು ಸಂಗ್ರಹದಲ್ಲಿ ಯಾರು ಬರೀತಾರೆ, ಓದೇ ಕೈಲಾಸ ಅದೇ ಕೈವಲ್ಯ, ಓದೇ ಗಂಗೆ ಅದೇ ದೀಪ ಧೂಪ ಗುಗ್ಗಳ.
ಇವತ್ತು ವಿಜಯಶಂಕರ್ ಅವರು ಬಂದಿದ್ರೆ ಸಿದ್ದೇಶ್ವರ ಮಹಾಸ್ವಾಮಿಗಳೇ ಕಾರಣೀಭೂತರು ಅಂತೇಳಿ ನಾನು ಭಾವಿಸ್ತೇನೆ. ಅವರ ಒಂದು ಆಕರ್ಷಣೆ ಯಾವ ಮಟ್ಟಕ್ಕಿತ್ತು ಅನ್ನೋದಕ್ಕೆ ಈ ಜನ ನಾನು ಭಾವಿಸ್ತೇನೆ.
ಈ ಪರಂಪರೆ ಹೀಗೆ ಮುಂದುವರಿಯಲಿ. ಅನೇಕ ಭಕ್ತಾದಿಗಳು ಯಾವುದೇ ಊರಲ್ಲಿ ಇರಲಿ, ಎಲ್ಲೇ ಇರಲಿ, ಅವರ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಅವರಿಗೆಲ್ಲರಿಗೆ ನಮ್ಮ ನಿಮ್ಮೆಲ್ಲರ ವತಿಯಿಂದ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ಸಂಗತಿ ಏನಪ್ಪಾ ಅಂತಂದ್ರೆ, ಈ ಆಶ್ರಮ ಅವರ ಪರಂಪರೆಯನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಸತತ 2 ವರ್ಷದಲ್ಲಿ ಅವರ ಅನುಪಸ್ಥಿತಿಯಲ್ಲಿ ಕೂಡ ಈ ಆಶ್ರಮ ಬಹಳ ಅವರನ್ನ ಕಳ್ಕೊಂಡು 2 ವರ್ಷ ಅವರನ್ನ ನಮ್ಮ ಮನಸ್ಸಿನಲ್ಲಿ ಹಚ್ಚಿಕೊಂಡು ಇಟ್ಟಿರ್ತಕ್ಕಂಥ ಭಕ್ತ.
ಸಲ್ಲಿಸುತ್ತಾ, ಹಾಗೆ ಸಾಕಷ್ಟು ಜನ ಜನಪ್ರತಿನಿಧಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರಿಗೂ ಕೂಡ ಒಂದು ಪೂಜ್ಯರಲ್ಲಿ ಪ್ರಣಾಮಗಳು. ನಮ್ಮೊಡನೆ ಇವತ್ತು ಮೇಘಾಲಯದ ಹಾಗೂ ಪಾಲ್ಕಿ ಪೂಜ್ಯರಲ್ಲಿ ಹಾಗೂ ಬಸವಲಿಂಗ ಸ್ವಾಮಿಗಳವರಲ್ಲಿ ಗೌರವಪೂರ್ವಕವಾಗಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಉಪಸ್ಥಿತ ಮೊದಲಿಗೆ ಸುತ್ತೂರು ಗುರು ಪರಂಪರೆಯನ್ನು ಭಕ್ತಿಪೂರ್ವಕವಾಗಿ ಮನಸ್ಸಿನಲ್ಲಿ ಸ್ಮರಿಸುತ್ತಾ ಪರಮ ಪೂಜ್ಯ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಸದ್ಭಕ್ತಾಜನ ಸಂದೋಹ ಕಷ್ಟ ಸಂಚಯ ನಾಶಕಂ. ಅವರಿಗೆ ಬಹಳ ಅರ್ಥವಾಗುವ, ಎಷ್ಟೇ ಕ್ಲಿಷ್ಟಕರ ವಿಚಾರಗಳಿದ್ರೂ ಬಹಳ ಅರ್ಥವಾಗುವ ರೀತಿ, ಸರಳವಾಗುವ ರೀತಿಯಲ್ಲಿ ವಚನದಲ್ಲೂ ಕೂಡ ಅವರು ಅದನ್ನ ಹೇಳ್ತಾರೆ. ಆಮೇಲೆ ಪರಮ ಪೂಜ್ಯ ಸಿದ್ಧೇಶ್ವರ ಸ್ವಾಮಿಗಳದವರದು ಮಾತು ಅಥವಾ ಅವ್ರು ಯಾವ ರೀತಿ ನಡೆ ಇತ್ತು ಅದರಂತೆ ನಡೆ ಅವ್ರದ್ದಾಗಿತ್ತು. ಅದನ್ನೇ ಬಸವಣ್ಣನವರು ಕೂಡ ನುಡಿಯೊಳಗಾಗಿ ನಡೆಯದಿರ್ದಡೆ ಮೆಚ್ಚನ ಕೂಡ ಬೇಕು, ನಡೆದಂತೆ ನುಡಿ ಇರಬೇಕು ಎನ್ನುವುದು ಶರಣರ ಮಾತೃವಾಗಿತ್ತು ಅಂತ ನಾನು ವೈಯಕ್ತಿಕವಾಗಿ ನನ್ನ ಅನುಭವವನ್ನ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಪರಮ ಪೂಜ್ಯರು ಯಾವಾಗ್ಲೂ ಈ ವಚನದಂತೆ
ಇವತ್ತಿನ ದಿವಸ ಶ್ರೀ ಸಿದ್ದೇಶ್ವರ ಸ್ವಾಮಿಯ ಎರಡನೇ ವರ್ಷದ ಪುಣ್ಯತಿಥಿ ಇವತ್ತಿಲ್ಲಿನ ದಿವಸ ಎಲ್ಲ ಭಕ್ತಾದಿಗಳು ಸೇರಿ ಮಾಡ್ತಾ ಇದ್ದಾರೆ.
ನೋಡೋಣ ಅಂತಂದ್ರು. ಮಾರನೇ ದಿವಸ, ಒಂದು ದಿವಸ ಇದ್ದು ಮಾರನೇ ದಿವಸ ಅವ್ರದೇ ಫೋನ್ ಬಂತು, ನೀವು ಬರ್ಲಿಕ್ಕೆ ಹೋಗ್ಬೇಡ್ರಿ, ನಾನು ಪಟ್ಟಾಭಿಷೇಕ ಕಾರ್ಯಕ್ರಮಕ್ಕೆ ನಾನು ಬರ್ತೀನಿ ಅಂತ ಅವರು ಫೋನ್ ಬಂತು.
ಅವರು ಹೋಗುವ ಮುಂಚೆ ಒಂದು ಸಂದೇಶ ಹೇಳಿ ಹೋಗಿದ್ದಾರೆ. ನನ್ನ ಅಕಾಲಿಕ ನನ್ನ ಮರಣದಂದು ನನ್ನ ಜೀವನವೇ ದಾರಿದೀಪ ಅಂತ ಹೇಳಿದಾರ.
ಅಂತ ಭಯಂಕರ ಬಿಸಿಲಿನೊಳಗೆ 3 ದಿವಸ ಭಾಲ್ಕಿಯಲ್ಲಿದ್ದು ನಮ್ಮ ಮನಿದೇವರಿಗೆ ಆಶೀರ್ವಾದ ಮಾಡಿ ಆ ಪಟ್ಟಾಭಿಷೇಕ ಸಮಾರಂಭವನ್ನು ಪೂರ್ಣ ವೀಕ್ಷಣೆ ಮಾಡಿರುವಂತಹ ಒಂದು ದಯಾಳು ಅಂತಃಕರಣ ಮೂರ್ತಿಗಳಾದ ಸಿದ್ದೇಶ್ವರ ಅಪ್ಪಗಳವರಿಗೆ ನಾನು ಕೋಟಿ ಕೋಟಿ ಈ ಸಂದರ್ಭದಲ್ಲಿ ನಮನವನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಅದನ್ನ ಯುವಕರು ಎಲ್ಲರೂ ಸೇರಿ ಅವರೊಂದು ಪ್ರವಚನ ಮೂಲಕ ಏನು ಮಾತು ಹೇಳ್ತಿದ್ರಲ್ಲ, ಆ ಮಾತು ನಾವು ಪ್ರೇರಣೆಯಾಗಿ ತಗೊಂಡು ಜೀವನವನ್ನು ಮುನ್ನಡೆಸ್ರೆ ಸಾಕಂತ ಹೇಳ್ತೀನಿ. ಅವರ ಎರಡನೇ ವರ್ಷ ಪುಣ್ಯತಿಥಿದಂದು ಅವರ ಪ್ರವಚನ ಮೂಲಕ ಇವತ್ತು ನಮ್ಮ ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟವರೆಗೂ ಸಂದೇಶ ಸಾರಿದಾರ. ಅದಕ್ಕೆ ಅವ್ರ ಮಾತುಗಳನ್ನ ತಗೊಂಡು ಯುವ ಪೀಳಿಗೆ ಮುಂದೆ ಹೋಗ್ಬೇಕು.
ಅಂತವ್ರಿಗೆ ಎಷ್ಟು ಪ್ರೀತಿ ಅಂದ್ರೆ ನನ್ನ ಮೇಲೆ ಒಬ್ಬರ ಮೇಲೆ ಎಲ್ಲರ ಮೇಲೂ ಅಂತ ಪ್ರೀತಿನೇ.
ಅದೇ ತರ ಇವರು ಎರಡನೇ ವರ್ಷ ಪುಣ್ಯತಿಥಿದಂದು ಅವ್ರ ಪಾದಕ್ಕೆ ಕೋಟಿ ಕೋಟಿ ನಮನಗಳನ್ನು ಈ ಮೂಲಕ ಅವರಿಗೆ ನಮಸ್ಕರಿಸಲು ಇಚ್ಛೆ ಪಡ್ತೀನಿ.
ನಾನು ಎಷ್ಟು ಪ್ರೀತಿ ಅಂದ್ರೆ ಲಾಕ್ಡೌನ್ದಲ್ಲಿ.